ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ಮನೆಗೆ ಎಸಿ ಡೆಲಿವರಿ ಮಾಡೋದಕ್ಕೆ ಅಂತ ಹುಡುಗರು ಬಂದಾಗ ಸೂರ್ಯ ನಮ್ಮನೇಲಿ ಯಾರೋ ಆರ್ಡರ್ ಮಾಡ್ಲಿಲ್ವಲ್ಲ, ಮೋಸ್ಟ್ಲಿ ಪಕ್ಕದ ಮನೆಗೆ ಇರ್ಬೇಕು ಅಂದಾಗ, ಇಲ್ಲ ಸರ್ ಈ ಮನೆ ಅಡ್ರೆಸ್ಸೇ ಇರೋದು, ಹೆಸರು ನೋಡಿ ರಂಗನಾಥ್ ಅಂತ ಇದೆ ಅಂತ ಹೇಳಿ ಬಿಲ್ನ ತೋರಿಸ್ತಾರೆ ಡೆಲಿವರಿ ಹುಡುಗರು. ಆಗ ಸೂರ್ಯ ಅಪ್ಪ ಎಸಿ ತಗೋತೀನಿ ಅಂತ ಹೇಳೇ ಇಲ್ವಲ್ಲ ಅಂತಿರುವಾಗ್ಲೇ ಈ ಬಿಲ್ನಲ್ಲಿ ಫ್ರಮ್ ಅಡ್ರೆಸ್ ವಾಸುದೇವ್ ಅಂತ ಇದೆ ಅಂತ ಹೇಳಿ ಇಳಿಸಿರೋ ಐಟಮ್ನ ಅಂತ ಹುಡುಗರು ಅಂದಾಗ ಸೂರ್ಯ ವಾಸುದೇವ್ ಅಂದ್ರೆ ಆ ಸೋನ್ ಪಪಡಿ ಅವ್ರ ಅಪ್ಪ ಅಲ್ವಾ ಅಂತ ಹೇಳಿ ಲೇ ಇರೋ ಇಳಿಸ್ಬೇಡಿ ಅಂತಾನೆ. ಆಗ ಅವರು ಯಾಕೆ ಸರ್ ಹೀಗೆ ಹೇಳ್ತಿದ್ದೀರಾ, ನಿಮ್ ಮನೆಗೆ ಐಟಮ್ ಬಂದಿರೋದು, ರಂಗನಾಥ್ ಅನ್ನೋನು ಯಾರಿರ್ಲಿ ಅಂದಾಗ ಸೂರ್ಯನ ಕೋಪ ಬಂದು ಏಯ್ ನಮ್ಮಪ್ಪ ಕಣೋ ಅವರು, ಮರ್ಯಾದೆಯಾಗಿ ಮಾತಾಡು ಅಂತಾನೆ. ಆಗ ಹುಡುಗರು ನಿಮ್ಮಪ್ಪನ ಸರ್, ಸಾರಿ ಸರ್, ಅವ್ರ ಮನೇಲಿ ಇದ್ದಾರಾ ಅಂದಾಗ ಸೂರ್ಯ ಅವ್ರ ಮನೇಲಿ ಇಲ್ಲ ಅಂತಾನೆ. ಆಗ ಅವರು ಸರ್ ಹಾಗಾದ್ರೆ ನೀವು ಅವ್ರ ಮಗ ಅಂತ ತಾನೇ ಹೇಳಿದ್ರಿ, ನೀವೇ ಸೈನ್ ಹಾಕಿ ತಗೊಳ್ಳಿ ಅಂದಾಗ ಸೂರ್ಯ ಇದು ನಮಗ್ ಬೇಡ, ಕಳ್ಸಿರೋರು ಸರಿ ಇಲ್ಲ, ಬೇರೆ ಏನೋ ಪ್ಲಾನ್ ಮಾಡ್ಕೊಂಡು ಕಳ್ಸಿದ್ದಾರೆ ಅಂತ ಅನಿಸ್ತಿದೆ ಅಂತಾನೆ. ಆಗ ಡೆಲಿವರಿ ಹುಡುಗರು ಸರ್ ಅದೆಲ್ಲ ನಮ್ಗೇನು ಗೊತ್ತಿಲ್ಲ, ಡೆಲಿವರಿ ಮಾಡೋದು ಮಾತ್ರ ನಮ್ ಕೆಲ್ಸ ಅಂದಾಗ ಸೂರ್ಯ ಅದು ನನಗ್ ಗೊತ್ತಿದ್ಯಪ್ಪ, ಆದ್ರೆ ಈ ವಸ್ತು ನಮಗ್ ಬೇಡ, ವಾಪಸ್ ತಗೊಂಡ್ ಹೋಗು, ನಮ್ ಮನೆಗೆ ಇದ್ ಬೇಕಾಗಿಲ್ಲ ಅಂತಾನೆ. ಆಗ ಅವರು ಏನ್ ಸರ್ ಹೀಗೆ ಹೇಳ್ತಿದ್ದೀರಾ, ಹಾಗಾದ್ರೆ ಒಂದ್ ಕೆಲ್ಸ ಮಾಡಿ, ಈ ಬಿಲ್ಲಲ್ಲಿ ಫ್ರಮ್ ಅಡ್ರೆಸ್ ಇರೋ ಮೊಬೈಲ್ ನಂಬರ್ಗೆ ಫೋನ್ ಮಾಡಿ, ಅವ್ರು ರಿಟರ್ನ್ ತಗೋತೀನಿ ಅಂದ್ರೆ ವಾಪಸ್ ತಗೊಂಡ್ ಹೋಗ್ತೀವಿ ಅಂದಾಗ ಸೂರ್ಯ ಅಷ್ಟೇ ತಾನೇ ಮಾಡಿದ್ರಾಯ್ತು ಅಂತ ಹೇಳಿ ಮೊಬೈಲ್ ತಗೊಂಡು ಆ ನಂಬರ್ಗೆ ಫೋನ್ ಮಾಡ್ತಾನೆ. ಈ ಕಡೆ ಶೀಲಾ ಫೋನ್ ತೆಗೆದು ಯಾರು ಅಂದಾಗ ಸೂರ್ಯ ನಾನ್ ಯಾರಾದ್ರೂ ಆಗಿರ್ಲಿ, ನೀವ್ ಯಾರ್ರಿ, ವಾಸುದೇವ್ ನಂಬರ್ಗೆ ಫೋನ್ ಮಾಡಿದ್ರೆ ನೀವ್ ಯಾಕೆ ತೆಗಿತಿದ್ದೀರಾ ಅಂತಾನೆ. ಆಗ ಶೀಲಾ ನಾನ್ ಅವ್ರ ಹೆಂಡತಿ ಅಂದಾಗ ಸೂರ್ಯ ಓ ಸೋನ್ ಪಪಡಿ ಅವ್ರ ಅಮ್ಮನ, ನಾನು ರಂಗನಾಥ್ ಅವ್ರ ಮಗ ಸೂರ್ಯ ಅಂತಾನೆ. ಆಗ ಶೀಲಾ ಏನ್ ವಿಷಯ ಅಂತ ಕೇಳಿದಾಗ ಸೂರ್ಯ ಏನು ಎಸಿ ಕಂಪನಿ ಏನಾದ್ರೂ ಶುರು ಮಾಡಿದ್ದೀರಾ, ನಮ್ಮನೆಗೆ ಎಸಿ ಕಳ್ಸಿದ್ದೀರಾ ಅಂತಾನೆ. ಅದಕ್ಕೆ ಶೀಲಾ ಓ ಬಂದಾಯ್ತಾ ಆಗ್ಲೇನೆ, ಹೌದು ನಾನೇ ಕಳ್ಸಿದ್ದು, ತುಂಬಾ ಬಿಸಿಲಿದ್ಯಲ್ವಾ, ಹೀಟ್ ಆಗಿರುತ್ತೆ, ಅವತ್ತು ನಿಮ್ ಮನೆಗ್ ಬಂದಾಗ ತುಂಬಾ ಸೆಕೆ ಆಗ್ತಿತ್ತು, ನೀವೆಲ್ಲ ಅಲ್ಲಿ ಹೇಗಿದ್ದೀರೋ ಏನೋ, ಬಿಸಿಲಲ್ಲಿ ತುಂಬಾ ಕಷ್ಟ ಆಗುತ್ತೆ, ಅದಕ್ಕೆ ನಿಮ್ ಅಣ್ಣನ ಅಂಗಡಿಯಿಂದ ತಗೊಂಡು ಅಲ್ಲಿಗೆ ಕಳಿಸ್ದೆ ಅಂದಾಗ ಸೂರ್ಯ ನಾವು ನಿಮಗೆ ಎಸಿ ಕೊಡ್ಸಿ ಅಂತ ಕೇಳಲಿಲ್ವಲ್ಲ ಅಂತಾನೆ. ಆಗ ಶೀಲಾ ನನ್ ಮಗಳು ಶ್ರುತಿ ಅಲ್ಲೇ ಇರೋದಲ್ವಾ, ಅವಳಿಗಾಗಿ ನಾವು ಮಾಡ್ತಿದೀವಿ ಅಷ್ಟೇ, ಅದು ಅಲ್ಲದೆ ನಿಮ್ ಮನೇಲಿ ತುಂಬಾ ಸೆಕೆ ಆಗಿರುತ್ತೆ, ನನ್ ಮಗಳು ಕೂಡ ಕಷ್ಟ ಆಗಲ್ವಾ ಅಂದಾಗ ಸೂರ್ಯ ನಮ್ ಮನೇಲಿ ಎಸಿ ಇಲ್ಲ ಅಂತ ಏನು ಇಲ್ಲ, ರೂಮ್ ಅಲ್ಲಿ ಎಸಿ ಇದೆ ಅಂತಾನೆ. ಅದಕ್ಕೆ ಶೀಲಾ ರೂಮ್ ಅಲ್ಲಿ ಮಾತ್ರ ತಾನೇ ಇರೋದು, ಅದು ಅಷ್ಟು ಪ್ರಯೋಜನ ಆಗೋದಿಲ್ಲ, ಇದನ್ನ ಹಾಲಲ್ಲಿ ಹಾಕೊಳ್ಳಿ ಅಂದಾಗ ಸೂರ್ಯ ನಮ್ಮನೇಲಿ ಏನ್ ಹಾಕ್ಬೇಕು ಅಂತ ನೀವ್ ಯಾರ್ರಿ ಹೇಳೋದಕ್ಕೆ, ಎಸಿ ಹಾಕ್ಬೇಕು ಅಂತ ಅನ್ಕೊಂಡಿದ್ರೆ ನಾವ್ ಯಾವಾಗ್ಲೂ ಹಾಕೋತಿದ್ವಿ, ನಾವೇನು ಗತಿಗೆಟ್ಟವ್ರಲ್ಲ ಅಂತಾನೆ. ಅದಕ್ಕೆ ಶೀಲಾ ಇಲ್ಲ ಇಲ್ಲ ಹಾಗಲ್ಲ, ಒಂದು ಗಿಫ್ಟ್ ಅಂತ ಅಷ್ಟೇ ಅಂದಾಗ ಸೂರ್ಯ ಅದು ನಿಮ್ ಮಕ್ಳಿಗೆ ಬಟ್ಟೆ ಒಡವೆ ಅಂತ ತಂದ್ಕೊಡ್ತೀರಲ್ಲ ಆಗಾಗ, ಹಾಗೆ ಕೊಟ್ಕೊಳ್ಳಿ, ಆದ್ರೆ ನಮ್ಮನೆಗೆ ಅಂತ ವಸ್ತುಗಳನ್ನ ಕಳ್ಸೋ ಕೆಲ್ಸ ಎಲ್ಲ ಇಟ್ಕೋಬೇಡಿ, ನಮ್ಮಪ್ಪನ್ಗೆ ನಾವು 3 ಜನ ಮಕ್ಳಿದೀವಿ, ನಮ್ಮನೆಗೆ ಏನ್ ಬೇಕೋ ಅದನ್ನ ನಾವೇ ಮಾಡ್ಕೊಳ್ಳೋದು ನಮಗ್ ಗೊತ್ತಿದೆ, ನಿಮ್ ಹತ್ರ ಫ್ರೀ ಆಗಿ ಈಸ್ಕೊಳ್ಳೋ ಅಂತ ಗತಿಲ್ ನಾವೇನಿಲ್ಲ, ನಮ್ಮಪ್ಪನ್ನ ಅವಮಾನ ಮಾಡೋದಕ್ಕೆ ಅಂತಾನೆ ನಿಮ್ ಗಂಡ ಇವೆಲ್ಲ ಮಾಡ್ತಿದ್ದಾರೆ ಅಂತ ನನಗ್ ಚೆನ್ನಾಗ್ ಗೊತ್ತಿದೆ, ನಾನಿರೋವರೆಗೂ ನಮ್ಮ ಅಪ್ಪನ ಘನತೆಗೆ ಒಂದು ಕಪ್ಪು ಚುಕ್ಕೆ ಬೀಳೋದು ಕೂಡ ನಾನ್ ಬಿಡೋದಿಲ್ಲ, ನೀವು ಕಳಿಸಿರೋ ವಸ್ತುನ ನಿಮ್ಗೆ ವಾಪಸ್ ಕಳಿಸ್ತೀನಿ. ಹೇಗೋ ನಿಮ್ ಮನೇಲಿ 10 AC ಇರ್ಬೇಕಲ್ವಾ, 11ನೇದಾಗಿ ಇದನ್ನು ಇಟ್ಕೊಳ್ಳಿ. ನಮ್ ತುಂಬಾ ಉಗ್ಗಟ್ಟಾಗಿದೆ ಅಂತ ಹೊಟ್ಟೆ ಉರಿ ಇರ್ಬೇಕಲ್ವಾ ನಿಮ್ ಗಂಡನ್ಗೆ, AC ಇಂದ ತಣ್ಣಗಾದ್ರೂ ಆಗ್ಬೋದು ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ ಸೂರ್ಯ. ನಂತರ ಡೆಲಿವರಿ ಹುಡುಗ್ರ ಹತ್ರ ಬಂದು ಅವ್ರಿಗೆ ಹೇಳಿದ್ದೀನಪ್ಪ, ಅವರೇ ತಗೋತಾರಂತೆ, ಅಲ್ಲೇ ಹೋಗಿ ಕೊಟ್ಬಿಡಿ ಅಂದಾಗ ಅವರು, ಸರ್ ಯಾವ್ದಕ್ಕೂ ರಂಗನಾಥ್ ಸರ್ ಹತ್ರ ಒಂದ್ ಮಾತು ಹೇಳಿದ್ರೆ ಚೆನ್ನಾಗಿರ್ತಿತ್ತು ಅಂತಾರೆ. ಆಗ ಸೂರ್ಯ, ಅವ್ರ ಮಗನೇನಪ್ಪ ನಾನು ಹೇಳ್ತಿದ್ದೀನಿ ತಾನೇ, ತಗೊಂಡ್ ಹೋಗಿ, ಅಲ್ಲಿಗೆ ಹೋದ್ರೆ ನಿಮ್ ಬಾಡಿಗೆ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಹೇಳಿ ಅವರನ್ನ ವಾಪಸ್ ಕಳ್ಸ್ಬಿಡ್ತಾನೆ ಸೂರ್ಯ. ಇನ್ನೊಂದ್ ಕಡೆ ಶೀಲಾ ವಾಸುದೇವ್ ಹತ್ರ ಬಂದು, ಆ ರೌಡಿ ಕುಡುಕ ಹೇಗೆಲ್ಲ ಮಾತಾಡ್ದ ಅಂತ ಗೊತ್ತಾರಿ ನಿಮ್ಗೆ ಅಂದಾಗ, ಇದನ್ನ ನಾನ್ ಮೊದ್ಲೇ ಎಕ್ಸ್ಪೆಕ್ಟ್ ಮಾಡಿದ್ದೆ ಶೀಲಾ ಅಂತಾರೆ ವಾಸುದೇವ್. ಅದಕ್ಕೆ ಶೀಲಾ, ಯಾವ್ದ್ರಿ ಅವ್ನು ಅವಮಾನ ಮಾಡಿದ್ದನ್ನ ಅಂದಾಗ ವಾಸುದೇವ್, ನೀನ್ AC ಕಳ್ಸೋವಾಗ್ಲೇ ಆ ಸೂರ್ಯನ್ ರಿಯಾಕ್ಷನ್ ಹೀಗೆ ಇರುತ್ತೆ ಅಂತ ನನಗ್ ಚೆನ್ನಾಗ್ ಗೊತ್ತಿತ್ತು. ನಾನ್ ಹೇಳಿದ್ರೆ ನೀನೆಲ್ ಕೇಳ್ತೀಯಾ, ನಮ್ ಮಗಳು ಅಲ್ಲಿ ಕಷ್ಟ ಪಡ್ಬಾರ್ದು ಅಂತ ನೀನೇ ಕಳಿಸ್ದೆ, ಅದಕ್ಕೆ ಹೀಗಾಯ್ತು ಅಂತಾರೆ. ಆಗ ಶೀಲಾ, ಆ ರೌಡಿ ತುಂಬಾ ಮಾತಾಡ್ದಾರಿ, ಎಸಿನ ವಾಪಸ್ ಕಳಿಸ್ತೀನಿ, ನಿಮ್ಗೆ ಹೊಟ್ಟೆ ಉರಿ ಅಲ್ವಾ, ನಿಮ್ ಮನೇಲೆ ಹಾಕೊಳ್ಳಿ ಅಂದಾಗ ವಾಸುದೇವ್, ಇರ್ಲಿ ಬಿಡು ಶೀಲಾ, ಈಗ ನಮ್ಗೆ ಒಳ್ಳೇದಾಗಿದ್ದು. ಈಗ ಸೂರ್ಯ ಎಸಿನ ವಾಪಸ್ ಕಳಿಸಿ ನಿನಗ್ ಫೋನ್ ಮಾಡಿ ಹೇಳ್ದ ಅಂದ್ರೆ ನಾವ್ ಎಸಿನ ಕಳಿಸಿದ್ದು ಆ ಮನೇಲಿ ಯಾರಿಗೂ ಗೊತ್ತಿರಲ್ಲ ಅಂತಾರೆ. ಅದಕ್ಕೆ ಶೀಲಾ, ಏನ್ರಿ ಹೇಳ್ತಿದ್ದೀರಾ ನೀವು ಅಂದಾಗ ವಾಸುದೇವ್, ಹೌದು ಶೀಲಾ, ಮನೇಲಿ ಎಲ್ರಿಗೂ ವಿಷಯ ಗೊತ್ತಾಗಿದ್ದಿದ್ರೆ ಆ ರಂಗನಾಥ್ ನಮ್ ಶ್ರುತಿ ಹತ್ರನೇ ಎಸಿ ಬೇಡ ಅಂತ ಹೇಳ್ಬಿಡು ಅಂತ ಹೇಳಿಸ್ತಿದ್ರು. ಆದ್ರೆ ಸೂರ್ಯನೇ ಫೋನ್ ಮಾಡಿ ಹೇಳ್ತಿದ್ದಾನೆ ಅಂದ್ರೆ ಅಲ್ಲಿ ಎಲ್ರಿಗೂ ಗೊತ್ತಾಗೋದಕ್ಕೂ ಮುಂಚೆನೆ ಅವನು ಎಸಿನ ವಾಪಸ್ ಕಳ್ಸಿದಾನೆ ಅಂತಾರೆ ವಾಸುದೇವ್. ಆಗ ಶೀಲಾ, ಓಹೋ ಇದಾ ವಿಷಯ, ಹಾಗಾದ್ರೆ ನಾನ್ ಮಾತ್ರ ಸುಮ್ನೆ ಇರೋದಿಲ್ಲ, ಆ ಶಾಂತಿ ಹತ್ರ ಇದನ್ನ ಹೇಳಿ ನಾವು ಕಳ್ಸಿರೋ ಎಸಿನ ಆ ಮನೇಲಿ ಹಾಕೋ ತರ ನಾನ್ ಮಾಡೇ ಮಾಡ್ತೀನಿ ಅಂದಾಗ ವಾಸುದೇವ್, ಏನೇ ಶೀಲಾ ಇದು, ಏನ್ ಮಾತಾಡ್ತಿದ್ಯಾ ನೀನು, ಅವ್ರು ತಣ್ಣಗಿದ್ರೆ ನಮ್ಗೇನೆ ಲಾಭ ಅಂತಾರೆ. ಅದಕ್ಕೆ ಶೀಲಾ, ಇದೆಲ್ಲ ನಮ್ ಮಗಳಿಗಾಗೆ ತಾನೇ ರೀ ನಾವ್ ಮಾಡ್ತಿರೋದು ಅಂತ ಕೇಳಿದಾಗ, ಹಾಗಾದ್ರೆ ಪರ್ಮನೆಂಟ್ ಆಗಿ ಅವಳನ್ನ ಆ ಮನೇಲೇ ಇರ್ಲಿ ಅಂತ ಹೇಳ್ತಿದ್ಯಾ, ನೀನ್ ಹೋಗಿ ಆ ರಂಗನಾಥ್ ಹೆಂಡತಿ ಹತ್ರ ಮಾತಾಡೋದ್ರಿಂದ ಯಾವ ಪ್ರಯೋಜನನೂ ಇಲ್ಲ, ಆ ಹೆಂಗ್ಸು ಹೇಳೋದನ್ನ ಆ ರಂಗನಾಥ್ ಕೇಳೋದು ಇಲ್ಲ ಅಂತಾರೆ ವಾಸುದೇವ್. ಅದಕ್ಕೆ ಶೀಲಾ, ಮತ್ತೇನ್ರಿ ಮಾಡೋದು ಅಂದಾಗ ವಾಸುದೇವ್, ಒಂದ್ ಕೆಲ್ಸ ಮಾಡು, AC return ಬಂದ್ಮೇಲೆ ಅದನ್ನ ತಗೊಂಡು ಆ ರಂಗನಾಥ್ ದೊಡ್ಡ ಮಗ ಮನೋಜ್ ಇದಾನಲ್ಲ, ಅವನ ಹತ್ರ ತಾನೇ AC ತಗೊಂಡಿದ್ದು, ಅದನ್ನ ಅವನ್ಗೆ ವಾಪಸ್ ಕೊಟ್ಬಿಡು. ನಂತರ ನಿಮ್ ಮನೆಗೆ AC ಕಳ್ಸಿದ್ದೆ, ಅದು ಆ ಸೂರ್ಯನ್ಗೆ ಇಷ್ಟ ಆಗದೆ ಅವಮಾನ ಮಾಡಿ ವಾಪಸ್ ಕಳಿಸ್ಬಿಟ್ಟ ಅಂತ ವಾಪಸ್ ತಗೊಂಡು ದುಡ್ಡು ಕೊಡೋದಕ್ಕೆ ಅಂತ ಹೇಳು ಅಂತಾರೆ. ಆಗ ಶೀಲಾ, ಹಾಗೆ ಹೇಳಿದ್ರೆ ಏನ್ರಿ ಆಗುತ್ತೆ ಅಂದಾಗ ವಾಸುದೇವ್, ಅವರು ಬಿಸ್ನೆಸ್ ಹೊಸದಾಗಿ ಶುರು ಮಾಡಿದ್ದಾರೆ ಕಣೆ ಶೀಲಾ, ಅದು ಅಲ್ಲದೆ ಮೊದ್ಲು ಬೋಣಿ ಅಂತ ನೀನೇ AC ತಗೊಂಡಿದ್ಯಾ, ಹಾಗಿರೋವಾಗ ಮೊದ್ಲು ಮಾರಿದ ವಸ್ತುನೇ ವಾಪಸ್ ಬಂದ್ಬಿಡ್ತು ಅಂದ್ರೆ ಅದರಿಂದ ಅವ್ರಿಗೂ ಅವಮಾನ ಆಗುತ್ತೆ. ಅಂಗಡಿಲಿ ಕಸ್ಟಮರ್ಸ್ ಇದ್ದಾಗ ಹೋಗಿ ದುಡ್ಡು ವಾಪಸ್ ಕೊಡೋದಕ್ಕೆ ಅಂತ ಹೇಳು, ಅವನು ವಾಪಸ್ ಕೊಡ್ಲೇಬೇಕು, ಹಾಗಾಗಿ ಅವನಿಗೆ ಕೋಪ ಬಂದೇ ಬರುತ್ತೆ, ಅಣ್ಣ ತಮ್ಮಂದಿರ ಮಧ್ಯೆ ದೊಡ್ಡ ಜಗಳ ಆಗುತ್ತೆ. ಸೂರ್ಯ ಯಾರನ್ನು ಕೇಳ್ದೆ ಎಸಿನ ವಾಪಸ್ ಕಳ್ಸಿದಾನೆ, ಅದೇ ಒಂದು ಜಗಳ ಆದ್ರೂ ಆಗುತ್ತೆ, ಆ ಮನೆ ನೆಮ್ಮದಿನೇ ಹಾಳಾಗುತ್ತೆ. ಆಗ ಶ್ರುತಿ ರವಿ ಹತ್ರ ನಾವೇ ಮಾತಾಡಿ ನಮ್ಮನೆ ಕರ್ಕೊಂಡ್ ಬಂದ್ಬಿಡೋಣ ಅಂದಾಗ ಶೀಲಾ, ಇದು ಒಳ್ಳೆ ಐಡಿಯಾ ರೀ, ಆ ಮನೋಜ ಸೂರ್ಯನ್ಗೆ.